やる ತಾಲೂಕಿನ ದುಕ್ಷಂದ್ರ ಹೋಬಳಿ ದೊಡ್ಡಗರ್ಕಿಯಲ್ಲಿ ಇವತ್ತು ಕಾಟಾರಮ್ಮ ದೇವಸ್ಥಾನ ನಾಲ್ಕನೆಯ ವಾರ್ಷಿಕೋತ್ಸವ ನಡೀತಾ ಇದೆ ಇದು ಮೊದಲಿಗೆ ಮೊದಲನೇ ವಾರ್ಷಿಕೋತ್ಸವಕ್ಕೆ ನಾವು ಬಂದಾಗ ಇಲ್ಲಿ ಏನು ಒಂದು ಡೆವಲಪ್ಮೆಂಟ್ ಇರಲಿಲ್ಲ ಈಗ ಬಂದಾಗ ಭಾಳ ಖುಷಿ ಇದೆ ಯಾಕಂದರೆ ಇಲ್ಲಿ ನೂರಾರು ಭಕ್ತರು ಬಂದು ಇಲ್ಲಿ ಆ ತಾಯಿಯ ಒಂದು ಸೇವೆಯನ್ನು ಮಾಡ್ತಾ ಆ ತಾಯಿಯ ಆಶೀರ್ವಾದ ಅನುಗ್ರಹನ ಎಲ್ಲ ಭಕ್ತಾದಿಗಳು ಪಡ್ಕೊಂಡು ಹೋಗ್ತಾ ಇದ್ದಾರೆ ಅದೇ ರೀತಿ ಆ ಕಾಟರಮ್ಮ ಇಡೀ ಮುಳುಬಾಗಲ್ ತಾಲೂಕಿನ ಜನತೆಗೆ ಅನುಗ್ರಹ ಕೊಡಲಿ ಆರೋಗ್ಯ ಭಾಗ್ಯ ಕೊಡಲಿ ಆ ತಾಯಿಯ ಇನ್ನೂ ಒಂದು ಈ ಏನು ಇಲ್ಲಿ ಇದು ಮಾಡ್ತಾ ಇದ್ದಾರೆ ಕಾರ್ಯಕ್ರಮಗಳು ಇನ್ನೂ ಒಂದು ಅತ್ಯುತ್ತಮವಾದ ಕಾರ್ಯಕ್ರಮಗಳು ಇನ್ನೂ ವಿಜೃಂಭಣೆಯಿಂದ ನಡೀಲಿ ಈ ದೊಡ್ಡಗುರ್ಗಿ ಗ್ರಾಮದಲ್ಲಿ ಅಂತ ಮೊದಲಿಗೆ ಆ ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ ಏನು ನಾನು ಮೊದಲನೇ ಬಾರಿಗೆ ಬಂದಂಥ ಸಂದರ್ಭದಲ್ಲಿ ಈ ಕಾಟರಮ್ಮನ ದೇವಸ್ಥಾನ ಬರೀ ಚಿಕ್ಕದಾಗಿ ಒಂದು ಗುಡಿ ಮಾತ್ರ ಇತ್ತು ಇವತ್ತು ಬಂದು ನೋಡಿದ್ರೆ ಭಾಳ ಸಂತೋಷ ಆಗ್ತಾ ಇದೆ ಇವತ್ತು ರಥ ಒಂದು ಹೊಸ ರಥ ಮಾಡಿದ್ದಾರೆ ಮತ್ತೆ ಒಂದು ಕೋನೇರಿ ಮಾಡಿದ್ದಾರೆ ಮತ್ತೆ ಒಂದು ಊಟ ದೇವಸ್ಥೆಗೆ ಒಂದು ಹಾಲ್ ಮಾಡಿದ್ದಾರೆ ಏನು ವಿಶೇಷವಾದಂಥ ಸಾಮ್ರಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲ ನಡೀತಾ ಇದೆ ಆ ತಾಯಿ ಒಂದು ಶಕ್ತಿ ಇದೇ ರೀತಿ ಇಲ್ಲಿ ಇನ್ನೂ ಒಂದು ವಿದ್ಯುತ್ ದೀಪ ಅಲಂಕಾರವಾಗಿ ಬೆಳೀಲಿ ಎಲ್ರೂ ಆಶೀರ್ವಾದ ನೀಡಲಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ ಏನು ಇವತ್ತು ನಮ್ಮ ರೆಡ್ಡಿಯವರ ಒಂದು ನೇತೃತ್ವದಲ್ಲಿ ಮತ್ತು ಅವರ ಊರಿನ ಒಂದು ಎಲ್ಲರ ಒಂದು ಸಹಾಯದ ಸಮ ಸಹ ಸಹಾಯದಿಂದ ಈ ಒಂದು ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿ ಇದೆ ಆ ತಾಯಿ ಅವ್ರಿಗೆ ಇದೇ ರೀತಿ ನಡೆಸುವಂಥ ಶಕ್ತಿ ಕೊಡಲಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ ಇವತ್ತು ಎಲ್ಲ ನಮ್ಮ ಮಾಧ್ಯಮಿತರು ಬಂದಿದ್ದಾರೆ ಏನು ನಮ್ಮ ಸೇವೆ ಮಾಡ್ತಾ ಇದ್ದಾರೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ ಇದೇ ರೀತಿ ಸೇವೆ ಮಾಡೋದಕ್ಕೆ ಆ ತಾಯಿ ಅನುಗ್ರಹ ನೀಡಲಿ ಅದೇ ರೀತಿ ನಮ್ಮ ಕುಡುಮಲೆ ಗಣೇಶ ಅವರು ಆಶೀರ್ವಾದ ಇರಲಿ ನಮ್ಮ ಮುಳುಬಾಗಲು ಆಂಜನೇಯನವರ ಆಶೀರ್ವಾದ ಇರಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ದೇವಸ್ಥಾನದ ಅರ್ಚಕರು ಮತ್ತು ಈ ದೇವಸ್ಥಾನದ ವ್ಯವಸ್ಥಾಪಕರಾದಂಥ ಅವರು ಮತ್ತು ಎಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ ಆ ಕಾಟಾರಮ್ಮ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಮುಳುಬಾಗಿಲಿನ ಜನತೆಗೆ ಆರೋಗ್ಯ ಐಶ್ವರ್ಯ ಎಲ್ಲ ಕೊಡ್ಲಿ ಅಂತ ಮತ್ತೊಮ್ಮೆ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ರಾಜಕೀಯವಾಗಿ ಈಗಾಗಲೇ ನಮ್ಮ ಎಲ್ಲಾ ನಮ್ಮ ಪಾರ್ಟಿ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲ ಮಾಡ್ತಾ ಇದ್ದಾರೆ ಅವರು ನಮ್ಮ ಎಲ್ಲ ಎಡಿಪ್ಯೂಟೆಡ್ ಕ್ಯಾಂಡಿಡೇಟ್ ಇದ್ದಾರೆ ಮತ್ತೆ ನಮ್ಮ ಶಾಸಕರಾದಂತ ಕೋಲಾರ ಶಾಸಕರಾದಂತಹ ಕೊತ್ತೂರು ಮಂಜವರು ಅವರ ನೇತೃತ್ವದಲ್ಲಿ ನಡೀತಾ ಇದೆ ನಮ್ಮ ಪಾರ್ಟಿನಲ್ಲಿ ಯಾರೋ ಒಂದು ಕಾರ್ಯಕ್ರಮ ಮಾಡಿದ್ರು ನಾವು ಮಾಡಿದಷ್ಟು ಖುಷಿ ನಾವು ಪಡ್ತೀವಿ ಅಲ್ಲ ಸರಿ ಅಲ್ಲ ಏನಾದ್ರು ಸೋಚಲ್ ಸರ್ವಿಸ್ ಮಾಡ್ತಾ ಇದ್ದೀವಿ ಅವ್ರು ನಿಮ್ಮ ಫ್ಯಾಮಿಲಿ ನೋಡಿದ್ರೆ ಎಮ್ ಎಲ್ ಎ ಆಗಬೇಕು ಅಂತಾರೆ ಆದ್ರೆ ಎಮ್ ಎಲ್ ಎ ಆಗ್ಬೇಕಂದ್ರೆ ಇಲ್ಲಿ ರಾಜಕೀಯವಾಗಿ ಏನಾದ್ರು ಅಭ್ಯರ್ಥಿಗಳು ಚುನಾವಣೆಗಳು ಬಂದಾಗ ನೀವು ಬರ್ಬೇಕಲ್ವಾ ಅವ್ರನ್ನ ಗೆಲ್ಸ್ಕೊಂಡ್ರೆ ಅವ್ರು ನಿಮ್ ಈಗ ಬರೀ ನೀವು ಸೇವೆ ಮಾಡ್ಕೊಳ್ಳೋ ಆಗ್ಬೇಕಾಗ್ಬೇಕಂದ್ರೆ ಈಗ ಸೇವೆ ಮಾಡೋದು ಸಂದರ್ಭ ಬಂದಾಗ ಎಲ್ಲಾ ನಾಯಕರು ಕರೆದು ಮಾತಾಡಿದಾಗ ನಮಗೆ ಒಂದು ಅವಕ್ ಒಂದು ಜವಾಬ್ದಾರಿ ಕೊಟ್ಟಾಗ ಅದನ್ನು ನಾವು ನಿಭಾಯ್ಸಕ್ಕೆ ರೆಡಿ ಇರ್ತೀವಿ ಈಗಾಗಲೇ ನಮ್ಮ ಕೆಲವೊಬ್ಬರು ನಾಯಕರೆಲ್ಲನು ಆ ಜವಾಬ್ದಾರಿ ತಕೊಂಡು ನಿಭಾಯಿಸ್ತಾ ಇದ್ದಾರೆ ಈಗಾಗಲೇ ರಾಜಕೀಯ ಅಂದರೆ ಸೋಲು ಗೆಲುವು ಕಾಮನ್ನು ಸೋತವನು ಗೆಲ್ತಾನೆ ಗೆದ್ದವನು ಸೋಲ್ತಾನೆ ನಾಳೆ ದಿನ ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳ್ಳದೆ ನಮ್ಮ ಸಂಘಟನೆ ನಾವು ಮಾಡ್ಕೊಂಡು ಹೋಗ್ತಾ ಇರಬೇಕಷ್ಟೇ ಬಂದು ಮಾಡಿದ್ರಲ್ಲ ಈಗ ಕೋಮಲ್ ಚುನಾವಣೆ ಬಂದಿದೆ ನಾಯಕರುಗಳು ಎಲ್ಲ ಇದು ಮಾಡ ಈಗ ಯಾಕಂದ್ರೆ ಅದರಲ್ಲಿ ಎಲ್ಲರೂ ಏನು ನಮ್ಮ ನಾಯಕರುಗಳು ಸಭೆ ಮಾಡಿ ಎಲ್ಲ ವೋಟರ್ಸ್ನ ಕರೆದು ಮಾತಾಡಿದ್ದಾರೆ ಡೆಲಿಗೇಟ್ಸ್ನ ಕೆಲವೊಂದು ಸಂದರ್ಭದಲ್ಲಿ ಸೋಲು ಗೆಲುವು ಆಗ್ತದೆ ಯಾವತ್ತೂ ನಾವೇ ಗೆಲ್ತೀವಿ ಅಂತ ಹೇಳಕ್ಕಾಗಲ್ಲ ನೋಡೋಣ ಮುಂದಿನ ದಿನ ನಮ್ಗೆ ಒಂದು ಜವಾಬ್ದಾರಿ ಕೊಟ್ರೆ ನಾವ್ ಕೆಲಸ ಮಾಡ್ಕೊಂಡು ಪಾರ್ಟಿನ ಸಂಘಟನೆ ಮಾಡ್ಕೊಂಡು ಹೋಗ್ತೀವಿ ಕರೆದಿಲ್ಲ ಅಂತ ಕರೆದಿದ್ರು ನಾಯಕರೆಲ್ಲ ಕರ್ದಿದ್ರು ನಾವು ಸ್ವಲ್ಪ ಬೇರೆ ಕಡೆ ಇದ್ವಿ ಬರಕ್ ಆಗಿಲ್ಲ ಮುಂದಿನ ದಿನ ಬಂದು ನಾವು ನಾವೆಲ್ಲ ಕಾರ್ಯಕರ್ತನ ಸೇರಿಸ್ಕೊಂಡು ಸಂಘಟನೆ ಮಾಡ್ತೀವಿ ಜಿಲ್ಲಾ ಈಗ ನಮ್ಮ ಪಾರ್ಟಿಯಿಂದ ಏನಾದ್ರು ಜವಾಬ್ದಾರಿ ಕೊಟ್ರೆ ಎಲ್ಲಾ ರೀತಿ ಜವಾಬ್ದಾರಿ ತಗೊಂಡು ನಾವು ಮುಂದಿನ ದಿನ ಎಲೆಕ್ಷನ್ ನಡೆಸೋದಕ್ಕೆ ಸಿದ್ಧವಾಗಿರ್ತೀವಿ ಈಗ ಕಾಂಗ್ರೆಸ್ ಪಾರ್ಟಿಗೆ ಯಾರು ದುಡಿದಾರೋ ಅಂತವ್ರನ್ನ ಗುರ್ಸಿ ಯಾರು ಕೇಪಬಲ್ ಪಾರ್ಟಿಗೆ ಇದು ಗೆಲ್ಲೋಂತ ಅಭ್ಯರ್ಥಿಗಳನ್ನ ಗುರ್ಸಿ ಕೊಡ್ತೀವಿ ಮುಂದಿನ ದಿನ ನಮ್ಮ ಹೈಕಮಾಂಡ್ ಇದಾರೆ ಅವ್ರನ್ನೂ ಚರ್ಚೆ ಮಾಡಿ ಅವ್ರ ಜೊತೆಯಲ್ಲಿ ಕೊಡುವಂತ ಕೊಡಿಸುವಂತ ಕೆಲಸ ಮಾಡ್ತೀವಿ ಎಲ್ಲರಿಗೂ ಮಧ್ಯಾಹ್ನದ ಒಂದು ಶುಭಾಶಯಗಳನ್ನು ಹೇಳುತ್ತಾ ಈ ದಿನ ಮುರುಬಾಗಲ್ ತಾಲೂಕು ದೊಡ್ಡಗುರ್ಕಿ ಗ್ರಾಮದಲ್ಲಿ ಕಾಟೆರಮ್ಮ ದೇವಿಯ ನಾಲ್ಕನೇ ಒಂದು ವಾರ್ಷಿಕೋತ್ಸವ ಒಂದು ಕಾರ್ಯಕ್ರಮವನ್ನು ಬಹಳ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ ಈ ಒಂದು ಕಾರ್ಯಕ್ರಮಕ್ಕೆ ಈ ಗ್ರಾಮದ ಎಲ್ಲ ಹಿರಿಯರು ಕಿರಿಯರು ಸನ್ಮಾನ್ಯ ಸಮಾಜ ಸೇವಕರಾಗಿರ್ತಕ್ಕಂಥ ಬಡವರ ಬಂಧು ಆಗಿರ್ತಕ್ಕಂಥ ಯುವಕರ ಒಂದು ಕಣ್ಮಣಿ ಆಗಿರ್ತಕ್ಕಂಥ ನಮ್ಮ ಎಸ್ ವೈ ಶಾಂಬಾಯಣ್ಣನವರನ್ನ ಇನ್ವೈಟ್ ಮಾಡಿದ್ರು ಅವರ ಒಂದು ಒಂದು ಆಹ್ವಾನಕ್ಕೆ ಸನ್ಮಾನ್ಯ ಎಸ್ ವೈ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಮೊದಲಿಗೆ ಈ ಈ ಗ್ರಾಮದ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಸಾರ್ವಜನಿಕರ ಬಂಧುಗಳ ಪರವಾಗಿ ಅವರಿಗೆ ಆಧಾರದ ಹೃತ್ಪೂರ್ವಕವಾಗಿರ್ತಕ್ಕಂಥ ಒಂದು ಸ್ವಾಗತವನ್ನ ಬಯಸ್ತಾ ಇದ್ದೀನಿ ಹಾಗೆ ಇವತ್ತು ಇಲ್ಲಿ ಸಾಂಬಾಯಣ್ಣನ ಎಲ್ಲ ನಾವು ಹಿತೈಷಿಗಳು ಇಲ್ಲಿ ನಾವು ಸೇರಿದ್ದೀವಿ ಇವತ್ತು ನಮ್ಮ ಕಾಟರಮ್ಮ ದೇವಿಯ ಒಂದು ನಾಲ್ಕನೇ ಒಂದು ವಾರ್ಷಿಕೋತ್ಸವ ಒಂದು ಈ ಒಂದು ಕಾರ್ಯಕ್ರಮದಲ್ಲಿ ಆ ದೇವಿ ಮುಲ್ಬಾಗಲ್ ತಾಲೂಕಿನ ಸಮಸ್ತ ಸಾರ್ವಜನಿಕ ಬಂಧುಗಳಿಗೆ ಒಳ್ಳೆ ಮಾಡಲಿ ಮಾಡ್ಲಿ ಅಂತಕ್ಕಂತ ಒಂದು ಕೋರಿಕೆಯನ್ನ ದೇವರಲ್ಲಿ ಕೇಳ್ಕೊಳ್ತಾ ಅದೇ ರೀತಿಯಲ್ಲಿ ಸುಮಾರು ನಾಲ್ಕು ಐದು ವರ್ಷಗಳಿಂದ ಮುಲ್ಬಾಗಲ್ ತಾಲೂಕಿನಲ್ಲಿ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಒಂದು ವಿವಿಧ ಸಮಾಜ ಮುಖೇನ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇರತಕ್ಕಂತ ಸನ್ಮಾನ್ಯ ಎಸ್ ವೈ ಸಾಂಬಣ್ಣ ಅವರಿಗೆ ಅವರ ಕುಟುಂಬಕ್ಕೆ ದೇವರು ರೀತಿ ರೀತಿಯಾಗಿರ್ತಕ್ಕಂಥ ಒಂದು ಆಶೀರ್ವಾದ ಮಾಡ್ಲಿ ಅಂತಕ್ಕಂಥ ಒಂದು ಕೋರಿಕೆಯನ್ನ ದೇವರಲ್ಲಿ ಕೇಳ್ಕೊಳ್ತಾ ಇವತ್ತು ತಮ್ಮೆಲ್ಲ ಮಾಧ್ಯಮ ಮಿತ್ರರಿಗೆ ಗೊತ್ತು ಸನ್ಮಾನ್ಯ ಎಸ್ ವಿ ಶಾಂಬಣ್ಣವರು ಸೊ ಸುಮಾರು ಸಮಾಜ ಮುಖೇನ ಒಂದು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾನೆ ಇದ್ದಾರೆ ಸೊ ಬಹುತೇಕ ಕಾರ್ಯಕ್ರಮಗಳನ್ನ ನಾನ್ ನಿಮ್ಗೆ ಹೇಳೋದೇ ಇಲ್ಲ ಸೊ ಆ ರೀತಿ ಆಗಿರತಕ್ಕಂತ ಸಮಾಜ ಮುಖೇನ ಕಾರ್ಯಕ್ರಮಗಳನ್ನ ಮಾಡ್ಕೊಂಡ್ ಬರ್ತಾ ಇದಾರೆ ಸೊ ನಾನು ದೇವರಲ್ಲಿ ಕೇಳ್ಕೊಳ್ತಕ್ಕಂಥದ್ದು ಒಂದೇ ಒಂದು ಮಾತು ಇವತ್ತು ಈ ರೀತಿ ಆಗಿರತಕ್ಕಂಥ ಸಮಾಜ ಮುಖೇನ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಒಂದು ವ್ಯಕ್ತಿಗಳನ್ನ ಅದರಲ್ಲೂ ವಿಶೇಷವಾಗಿ ನಮ್ಮ ಸಾಂಬಯ್ಯಣ್ಣವರನ್ನ ಆ ದೇವರು ಕರುಣಿಸಲಿ ಸೊ ಮುಂದಿನ ದಿನಗಳಲ್ಲಿ ಈ ಮುಳಬಾಗಲ್ ತಾಲೂಕಿನಲ್ಲಿ ಸೇವೆ ಮಾಡ್ತಕ್ಕಂತ ಒಂದು ಆಶೀರ್ವಾದ ಅಂದ್ರೆ ಅಧಿಕಾರಯುತವಾಗಿ ಶಾಸಕರ ಶಾಸಕರಾಗತಕ್ಕಂತ ಒಂದು ಆಶೀರ್ವಾದ ಆ ಕಾಟರಮ್ಮ ದೇವಿ ಅವರ ಮೇಲೆ ಅನುಗ್ರಹ ಮಾಡ್ಲಿ ಅದಕ್ಕೆ ನಮ್ಮ ತಾಲೂಕಿನ ಎಲ್ಲಾ ಸಾರ್ವಜನಿಕ ಬಂಧುಗಳು ಸೊ ತಾವು ಆ ಪ್ರತಿನಿತ್ಯ ವಿವಿಧ ರೀತಿಯಾಗಿರ್ತಕ್ಕಂತ ಮೀಡಿಯಾಗಳಲ್ಲಿ ನೋಡ್ತಾ ಇದ್ದಾರೆ ಅವರ ಸೇವಾ ಕಾರ್ಯಕ್ರಮಗಳನ್ನ ಆ ಅವರು ಮಾಡ್ತಾ ಇರ್ತಕ್ಕಂತ ಸೇವಾ ಕಾರ್ಯಕ್ರಮಗಳನ್ನ ಗುರುತಿಸಿ ಆ ದೇವರು ಮತ್ತು ತಾಲೂಕಿನ ಎಲ್ಲಾ ಸಾರ್ವಜನಿಕ ಬಂಧುಗಳು ಸೊ ಮುಂದಿನ ದಿನಗಳಲ್ಲಿ ಅವರ ಮೇಲೆ ಒಂದು ಕರ್ಣೆಯಲ್ಲಿ ಅವ್ರಿಗೆ ಆಶೀರ್ವಾದ ಮಾಡ್ಲಿ ಅವರ ನಮ್ಮ ಸೇವೆಯನ್ನ ಯಥೇಚ್ಛಾಗಿ ಒಂದು ಆಶೀರ್ವಾದ ಮಾಡ್ಲಿ ಜನರಲ್ಲಿ ಮತ್ತು ದೇವರಲ್ಲಿ ಕೇಳ್ಕೊಳ್ತಾ ಸೊ ಮತ್ತೊಮ್ಮೆ ಈ ಇವತ್ತು ಈ ಒಂದು ಜಾತ್ರೆಯಲ್ಲಿ ಊಟದ ಒಂದು ವ್ಯವಸ್ಥೆಯನ್ನ ಮಾಡಿರ್ತಕ್ಕಂತ ನಮ್ಮ ಶಾಂಬಯ್ಯಣ್ಣನವರಿಗೆ ಈ ಗ್ರಾಮಸ್ಥರ ಎಲ್ಲರ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂತ ಒಂದು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಸೊ ಜೈ ಶಾಂಬಯ್ಯ ನಮಸ್ಕಾರ ನಮ್ಮ ಏನಿವ್ರ ಹೋಬಳಿಯ ದೊಡ್ಗುರ್ಕಿ ಗ್ರಾಮದಲ್ಲಿ ಶ್ರೀತ ಕಾಟೇರಮ್ಮ ದೇವಸ್ಥಾನದ ನಾಲ್ಕನೇ ವರ್ಷದ ಒಂದು ವಾರ್ಷಿಕೋತ್ಸವಕ್ಕೆ ನಮ್ಮ ಸಂಬಂಧಿಗಳಂತಹ ಶಂಬಣ್ಣ ಅವರು ಸತತವಾಗಿ ನಾಲ್ಕು ವರ್ಷದಿಂದ ಊಟದ ವ್ಯವಸ್ಥೆ ಮಾಡಿಕೊಡ್ತಾ ಇದ್ದಾರೆ ಇವರು ತಾಲೂಕಲ್ಲಿ ದೇವಸ್ಥಾನ ಆಗ್ಲಿ ಒಂದು ಸ್ಕೂಲ್ ಆಗ್ಲಿ ಯುವಕರಿಗಾಗ್ಲಿ ಒಂದು ಕ್ರೀಡಾಕೂಟ ಆಗ್ಲಿ ಎಲ್ಲ ರೀತಿಯಲ್ಲಿ ಇವರು ಸಹಾಯ ಮಾಡ್ತಾ ಬರ್ತಾ ಇದ್ದಾರೆ ದೇವರು ಇವ್ರಿಗೆ ಯಾವ್ದಾದ್ರೂ ಒಂದು ಅಧಿಕಾರ ನೀಡಲಿ ನಮ್ಮ ಸರ್ ಹೇಳ್ತಿದ್ರು ಅವರು ಶಾಸಕರಾಗ್ಲಿ ಅಂತ ಆ ಊರು ನಮ್ಮ ಮುಳಭಾಗಲ ತ ಎಲ್ಲಾ ಸಾರ್ವಜನಿಕರು ಅವರು ಒಂದು ಅವಕಾಶ ಕೊಡ್ಬೇಕಂತೆ ತಮ್ಮಲ್ಲಿ ಮನವಿ ಮಾಡುತ್ತಾ ಆ ಕಾಟೇರಮ್ಮ ದೇವಿ ನಮ್ಮ ಶಾಮಣ್ಣ ಅವ್ರಿಗೆ ಅಷ್ಟು ಐಶ್ವರ್ಯ ಕೊಡಿ ಆರೋಗ್ಯ ಕೊಡ್ಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ ನಮಸ್ಕಾರ ಕಾಟಾರಮ್ಮ ಆಶೀರ್ವಾದ ಎಲ್ರಿಗೂ ಸದಾ ಇರಬೇಕು ಈ ದೇವಸ್ಥಾನ ಯಾವ ಕಣ್ಣಕ್ ಕಾಣಿಸದಂತ ಕಾಟೇರಮ್ಮ ದೇವಸ್ಥಾನ ನಾಲ್ಕು ವರ್ಷದಿಂದ ಅದ್ಧೂರಿಯಾಗಿ ಜಾತ್ರೆ ನಡೀತಾ ಇದೆ ಅಂದ್ರೆ ಆ ತಾಯಿ ಶಕ್ತಿ ಚಾಂಬಾಯಣ್ಣವರು ಸರ್ ಈ ಥರ ಊಟ ಮಾಡೋ ಊಟದ ವ್ಯವಸ್ಥೆ ಮಾಡಬೇಕು ಎಷ್ಟು ಜನಕ್ಕಪ್ಪ ಸರ್ ಒಂದು ನಾಲ್ಕು ಸಾವಿರ ಜನಕ್ಕೆ ಅಂದರೆ ಏನು ಕೇಳಿದ್ರೆ ಆ ನಾಲ್ಕು ಕಾಲ ಐದು ಸಾವಿರ ಜನಕ್ಕೆ ನಾವು ಊಟ ಬ ಹಾಕೊಡ್ತೀನಿ ಪ್ರತಿ ವರ್ಷ ನಾನು ಮಾಡ್ಕೊಡ್ತೀನಿ ಅಂತ ಸದಾಕಾಲ ನಾಲ್ಕು ವರ್ಷದಿಂದ ಊಟದ ಐದು ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ ಮಾಡಿಕೊಡ್ತಾ ಇದ್ದಾರೆ ಮುಂದಿನ ವ್ಯವಸ್ಥೆ ಮುಂದಿನ ರಾಜಕೀಯದಲ್ಲಿ ಅಣ್ಣನವ್ರಿಗೆ ಸೀಟ್ ಒಂದು ಅನುಕೂಲ ಆಗಬೇಕು ಕಡೆಯರ ಮಕ್ಕಳು ಅನುಕೂಲ ಇರಬೇಕು ಅಂತ ಸದಾ ಕೊಡ್ಕೊಳ್ತೀನಿ